ಇವತ್ತು ನಮ್ಮ ಶಾಲೆ ವತಿಯಿಂದ ನಾಟಿಗೆ ಎಲ್ಲ ಮಕ್ಕಳನ್ನ ಕರ್ಕೊಬಂದಿದ್ದೀವಿ. ಅವರೆಲ್ಲರೂ ಕೂಡ ತುಂಬ ಖುಷಿಯಿಂದ ನಾಟಿ ಮಾಡಿದ್ದಾರೆ. ಕೇವಲ ಶಿಕ್ಷಣ ಅನ್ನೋದು ನಾಲ್ಕು ಗೋಡೆಯ ಮಧ್ಯೆ ಇರಬಾರ್ದು ಅನ್ನೋದು ನಮ್ಮ ಉದ್ದೇಶ. ಅವರು ಓದೋದ್ರ ಜೊತೆಗೆ ಎಲ್ಲ ವಿಷಯಗಳನ್ನು, ಬದುಕಿನ ಕಲೆಗಳಾದ ನಾಟಿ ಆಗಿರ್ಬೋದು ಅಥವಾ ನಮ್ಮ ಸ್ಕೂಲಲ್ಲಿ ಕೊಡ್ತಾ ಇರೋ ಎಜುಕೇಷನ್ ಇರ್ಬೋದು, ಎಲ್ಲದನ್ನು ಕಲಿತವ್ರು ಏನಾಗಬೇಕು ಅಂದರೆ ಕೇವಲ ಓದಿಗಷ್ಟೇ ಅವರ ಜೀವನ ಸೀಮಿತ ಆಗಿರದೆ ಎಲ್ಲ ರಂಗದಲ್ಲೂ ಅವರು ಬೆಳವಣಿಗೆ ಆಗಲಿ ಅನ್ನೋದು ನಮ್ಮ ಉದ್ದೇಶ ಆಗಿರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ನಡೀತಾ ಇದೆ. ಇನ್ನೂ ಕೂಡ ಈಗಾಗಲೇ ಸತತ ಆರು ವರ್ಷಗಳಿಂದ ನಾವೇನು ಮಾಡ್ತಾ ಇದ್ದೀವಿ, ನಾಟಿಗೆ ಮಕ್ಕಳನ್ನ ಇನ್ವಾಲ್ವ್ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಶಿಕ್ಷಣದ ಜೊತೆಗೆ ಹೆಚ್ಚಿನ ಪಠ್ಯ ಪೂರಕ ಚಟುವಟಿಕೆಗಳನ್ನು ಕೊಡಲಿಕ್ಕೆ ಆದ್ಯತೆಯನ್ನು ನೀಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.